ನೀರಿನ ವಿಚಾರ ಅಂದರೆ ಹೆಂಗಿದೆ ಅಂದರೆ, ನಮ್ಮ ಜಿಲ್ಲೆಯ ರಾಜಕಾರಣಕ್ಕೂ ತುಮಕೂರು ಜಿಲ್ಲೆಯ ರಾಜಕಾರಣಕ್ಕೂ ಬೇರೆ ವ್ಯತ್ಯಾಸ ಇದೆ. ಹಲವು ಬಾರಿ ತುಮಕೂರು ಜಿಲ್ಲೆಯ ರಾಜಕಾರಣಿ ವ್ಯಕ್ತಿಗಳು ನವಂಬರಲ್ಲೇ ನೀರು ನಿಲ್ಲಿಸ್ತಾರೆ. ಡಿಸೆಂಬರ್ ಎಂಟು ಗಂಟೆ ನೀರು ಬಿಡೋದನ್ನು ನಮಗೆ ಒಂದು ತಿಂಗಳು ಮುಂಚೆತನೇ ನೀರು ನಿಲ್ಲಿಸಿ, ಈ ಒಂದು ತಿಂಗಳು ನೀರನ್ನು ನಮಗೆ ಫೆಬ್ರವರಿಯಿಂದ ಮಾರ್ಚಿಗೆ ನೀರು ಬಿಡಿ, ನಮ್ಮ ಕೆಟ್ಟೆಗಳ ಕೆರೆಗಳನ್ನ ತುಂಬಿಸ್ಕೋತೀವಿ. ಆ ಥರ ಆಲೋಚನೆಯೂ ಅಲ್ಲಿದೆ. ಈ ಮಂಡ್ಯ ಜಿಲ್ಲೆ ಅಂದರೆ ಕಾವೇರಿ ಕಣಿವೆ ಅಂದರೆ ನಾಗಮಂಗಲ ಕೆ ಆರ್ ಪೇಟೆನ ಬಿಟ್ಟು ಬಿಡ್ತಾರೆ, ಕಾವೇರಿ ಕಣಿವೆ ಅಂದರೆ ಕೆಳಗಡೆ ಅಂತಾರೆ. ಇದು ಒಂದು ರಾಜಕಾರಣದ ದೌರ್ಬಲ್ಯ. ಮತ್ತು ನೀರು, ನಿಮ್ಗೆ ಇನ್ನೊಂದು ಇತಿಹಾಸ ಗೊತ್ತಿದೆ. ತೊಂಬತ್ತಾರರಲ್ಲಿ ಕೆ ಎಸ್ ಪುಟ್ಟಣ್ಣಯ್ಯನವರು ಎಮ್ ಎಲ್ ಎ ಆಗಿದ್ದರು. ನಮ್ಮ ಸೀಳ್ನೇರೆ ಹೋಬಳಿನೂ ಆ ಕ್ಷೇತ್ರಕ್ಕೆ ಸೇರಿತ್ತು. ಹೊಳೆನರಸೀಪುರದಲ್ಲಿ I C C chairman ರೇವಣ್ಣವರು ಉಸ್ ಮಂತ್ರಿ ಆಗಿದ್ದರು. ಇದೇ ಬೇಸಿಗೆಯಲ್ಲಿ I C C meeting ಕರೆದು ನೀರಿಲ್ಲ ಅಂತೇಳಿ ಬರ್ಖಾಸ್ತು ಮಾಡಿದರು. ಇವ್ರು ಹೋಗೋದು ಲೇಟಾಗಿತ್ತು. ಮತ್ತೆ ಹಾಸನದಲ್ಲಿದ್ದಂಥ ರೇವಣ್ಣವ್ರನ್ನ ಉಸ್ತುವಾರಿ ಮಂತ್ರಿನ ಕರೆಸಿ ತಿರ್ಗಾ ರೆಸಲ್ಯೂಷನ್ ಬದಲಾವಣೆ ಮಾಡಿ ಮೂರು ತಿಂಗಳು ನೀರು ಹರಿಸಿದ್ರು. ಒಬ್ಬ ಇಂಜಿನಿಯರ್ಗಳ ಕೇಳಿದ್ರು, ಒನ್ ಟಿ ಎಮ್ ಸಿ ನೀರಲ್ಲಿ ಭತ್ತ ಎಷ್ಟು ಬೆಳಿಬೋದು, ರಾಗಿ ಎಷ್ಟು ಬೆಳಿಬೋದು, ಜೋಳ ಎಷ್ಟು ಬೆಳಿಬೋದು ಹೇಳಪ್ಪ ಅಂತ ಹೇಳಿ ಅವ್ನಿಗೆ ಉತ್ತರ ಕೊಡೋಕೆ ಬರದೇ ಇದ್ದದಕ್ಕೆ ಮತ್ತೆ ರೀಕಾಲ್ ಮಾಡಿ ಮೀಟಿಂಗನ್ನು ಮೂರು ತಿಂಗಳು ನೀರಿತ್ತು ತೊಂಬತ್ತಾರರಲ್ಲಿ. ಆ ವಿಚಾರವುಳ್ಳ ಶಾಸಕರಾಗಬೇಕು. ಇಲ್ಲಿ ನಮ್ಮ ಶಾಸಕರು ಹೇಳ್ತಾರೆ, ನಾನು ರೈತ ಸಂಘದಲ್ಲಿ ಕೆಲಸ ಮಾಡಿದ್ರೆ ಸಂತೋಷ, ಆದರೆ ನಿಂದೇನಪ್ಪ ಕೆಲಸ? ಜನವರಿ ಐದಕ್ಕೆ ಗಂಟ ನೀರು ಬಿಟ್ರಲ್ಲ ನಿಮಗೆ, ನವೆಂಬರ್ ಹದಿನೈದಕ್ಕೆ ನಿಲ್ಸಿದ್ರೆ ಇಪ್ಪತ್ತು ದಿವಸದ ನೀರನ್ನು ನಮಗೆ ಬಿಟ್ರೆ ಎಷ್ಟೋ ಕೆರೆ ಕಟ್ಟೆ ತುಂಬ್ತಿದ್ದು ಜ್ಞಾನ ಅಲ್ವೇ? ಪಕ್ಕ ಜಿಲ್ಲೆಯವ್ರು ಮಾಡ್ತಾರೆ ಅಂದರೆ ಅದಕ್ಕೆ ಜ್ಞಾನನ ಉಪಯೋಗಿಸ್ಕೋಬೇಕಲ್ವೇ? ನಮಗೇನು ಅಂದರೆ ನೀರು ಬೇಕು, ಬರ ಇದೆ, ಮೊದಲು ಅಂತರ್ಜಲ ಅಭಿವೃದ್ಧಿ ಆಗಬೇಕು.
ನೋಡಿ, ಇದೇ ವಿಚಾರವಾಗಿ ತಾವು ಈಗ ತಾವು ಮಾಧ್ಯಮದವ್ರು ಬಂದಿದ್ದರೆ ನಿಮಗೆ ದೊಡ್ಡ ನಮಸ್ಕಾರ. ನಾವೀಗಾಗಲೇ ನಾವು ತಹಶೀಲ್ದಾರ್ಗೆ ಒಂದು ಲೆಟ್ರ್ ಕೊಟ್ಟಿದ್ದೀವಿ. ನಾಳೆ Hemavathi ಇಲಾಖೆಯವ್ರ ಜೊತೆ ಮಾತುಕತೆಗೆ ಅಂತೇಳಿ ತಹಶೀಲ್ದಾರ್ಗೊಂದು ಜಿಲ್ಲಾಧಿಕಾರಿಗೊಂದು ಕೊಟ್ಟಿದ್ದೀವಿ. ನಾಳೆ ಒಂದು ರೌಂಡು ಮಾತುಕತೆ ಮಾಡಿ ಇವ್ರೇನಾದರೂ ತ್ವರಿತವಾಗಿ ನೀರು ಬಿಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ರೈತ ಸಂಘದ ವರಿಷ್ಠರಿದ್ದಾರೆ, ಅವ್ರ ಜೊತೆ ಮಾತುಕತೆ ಮಾಡಿ ಮುಂದಿನ ನಿರ್ಧಾರ ಏನು ತಗೋಬೇಕು ಅಂತ ತಗೋತೀವಿ. ಯಾಕೆ ಅಂದರೆ ಈ ಸರಿ ನೀರ ಬಿಡಲೇಬೇಕು. ಕಳೆದ ಬಾರಿ ಏನಾಯ್ತಿತ್ತು ಅಂದರೆ ಡ್ಯಾಮಲ್ಲಿ ನೀರು ಇರ್ತಿತ್ತಿಲ್ಲ, ಕುಡಿಯೋ ನೀರಿಗೋಸ್ಕರ ಮೀಸಲಾಗಿ ಇಟ್ಟಿದ್ದೀವಿ, ಕುಡಿಯೋ ನೀರಿಗೆ ಇಟ್ಟಿದ್ದೀವಿ ಅಂತಿದ್ರು. ಇದು ಅಧಿಕಾರಿಗಳಿಗೆ ಜವಾಬ್ದಾರಿಕೆ ಇರಬೇಕು. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಅಧಿಕಾರಿಗಳಿಗೆ ಏನು ಇರಬೇಕು ಅಂದರೆ ಕುಡಿಯೋ ನೀರಿಗೆ ಎಷ್ಟು ಟಿ ಎಮ್ ಸಿ ಇರಬೇಕು, ಈ ಕೆರೆ ಕಟ್ಟೆಗಳಿಗೆ ತುಂಬಿಸೋಕ್ಕೆ ಎಷ್ಟು ಬೇಕು, ನೀರಾವರಿಗೆ ಎಷ್ಟು ಬೇಕು ಅನ್ನೋದು ಎಲ್ಲ ಅಧಿಕಾರಿಗಳಿಗಿದೆ. ಹೇರಾಳವಾಗಿ ನೀರಿರೋದ್ರಿಂದ ಅಧಿಕಾರಿಗಳು ತ್ವರಿತವಾಗಿ ಇವತ್ತು ಮೀಟಿಂಗ್ ಕರೆದು ಜನಪ್ರತಿನಿಧಿಗಳು ಬಿಟ್ಬಿಡಿ ಹೊಂಟೋದ್ರು, ರೈತರನ್ನಾರ ಮೀಟಿಂಗ್ ಕರೆದು ನೋಡಿ ಇಷ್ಟೊಂದು ಟಿ ಎಮ್ ಸಿ ನೀರಿದೆ, ಇಷ್ಟು ಸಿ ಟಿ ಎಮ್ ಸಿ ನೀರಿಗೆ ಈ ಲಾಲೆ ಕೆನಾಲಿಗೆ ಬರ್ತಕ್ಕಂಥ ಕೆರೆ ಇಷ್ಟು, ಕಟ್ಟೆ ಇಷ್ಟು, ಇಷ್ಟು ಕೆರೆ ಕಟ್ಟೆಗಳಿಗೆ ಇಷ್ಟು ಟಿ ಎಮ್ ಸಿ ನೀರಾದರೂ ತುಂಬಿಸಿದ್ರು ಸಾಕಾಗುತ್ತೆ. ಇದನ್ನೊಂದು ಮೀಟಿಂಗ್ ಮಾಡಿ ನಿಜವಾಗ್ಲೂ ಅವರು ಇಷ್ಟೊತ್ತಿಗೆ ಕೆರೆ ಕಟ್ಟೆಗಳಿಗೆ ಬಿಡಬೇಕಿತ್ತು. ಇವ್ರಿಗೆ ಮೇಲ್ ಜವಾಬ್ದಾರಿಕೆ. ಯಾಕೆ ಅಂದರೆ ಕಾಮಗಾರಿನೇ ಮಾಡ್ದೇ ಬಿಲ್ ಬರೆಯುವಂಥ ಅಧಿಕಾರಿಗಳು ಇವ್ರು ರೈತರ ಪರವಾಗಿಲ್ಲ.
ಹೂಳೆತ್ತಿದ್ದೀವಿ ಅಂತ ಹೇಳ್ತಾರೆ, ಹೂಳೆತ್ತೇನೆ ಬಿಲ್ ಮಾಡ್ಕೊಂಡವ್ರೆ. ಇವತ್ತೇನಾರ ನೀರು ಬಿಟ್ರೆ ಎಲ್ಲ ಹೊಡ್ಕೊಂಡು ಹೋದಾಗ ಮೇಲಧಿಕಾರಿಗಳು ಬರ್ತಾರೆ, ಅದು ಹೆಂಗೆ ಹೊಡ್ಕೊಂಡು ಹೋಯ್ತು, ಇಷ್ಟು ಕೋಟಿ ಅಭಿವೃದ್ಧಿ ಕೊಟ್ಟಿದ್ದೀವಿ, ಎಲ್ಲಿ ಹೊಡ್ಕೊಂಡು ಹೋಯ್ತು ಅಂತ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ ಅಂತೇಳಿ ಅಧಿಕಾರಿಗಳು ಈ ರಾಜಕಾರಣಿಗಳಿಗೋ ಅಥವಾ ಮೇಲಧಿಕಾರಿಗಳಿಗೋ ಗೊತ್ತಿಲ್ಲದೇ ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಇದು ನಮ್ಮ ದೌರ್ಬಲ್ಯ ಏನಾಗದೆ ಅಂದರೆ ಮೊದಲು ಅಧಿಕಾರಿಗಳನ್ನ ಕ್ರಮ ತಗೋಬೇಕು, ನೀರು ಆಮೇಲೆ ಮೇಲಧಿಕಾರಿಗಳು ಪ್ರವೇಶ ಮಾಡಬೇಕು. ಇಷ್ಟೊಂದು ಡ್ಯಾಮಲ್ಲಿ ನೀರು ತುಂಬಿದೆಯಲ್ಲಿ ಯಾಕೆ ಬಿಟ್ಟಿಲ್ಲ, ಇದ್ರ ಸಮಸ್ಯೆ ಏನು ಅಂತ ಮೇಲಧಿಕಾರಿಗಳು ಕೇಳಬೇಕು. ನೋಡಿ, ಪಕ್ಕದಲ್ಲಿ ಕೆ ಆರ್ ಎಸ್ ಅಲ್ಲಿ ಕೆ ಆರ್ ಎಸ್ ಅಲ್ಲಿ ಕಟ್ಟು ಪದ್ಧತಿಲಿ ಬಿಟ್ಟವ್ರೆ, ಅವರೆಲ್ಲ ರೈತರು ನಾಟಿ ಮಾಡವ್ರೆ. ಈ ದೇಶದಲ್ಲಿ ರೈತ ಅನ್ನ ಬೆಳೆದ್ರೆ ಯಾರು ಕೊಡ್ತಾನೆ ಸ್ವಾಮಿ? ಈ ಸಮಾಜಕ್ಕೆ ತಾನೇ. ನಮ್ಮ ಅಧಿಕಾರಿಗಳಿಗೆ ನೆರವಾಗಬೇಡ್ದ? ಅಧಿಕಾರಿಗಳಿಗೆ ಇದು ಅವ್ರ ಜ್ಞಾನ ಇಲ್ವಾ? ಇದು ಅವರ ತಪ್ಪನ್ನ ಮುಚ್ಕೊಳ್ಳೋಕ್ಕೆ ನಮಗೆ ಮೋಸ ಮಾಡ್ತಾ ಇದ್ದಾರೆ. ಈ ತ್ವರಿತಲೇ ಸರ್ಕಾರ ಆಗ್ಬೋದು ಅಥವಾ I A S I P S ಅಧಿಕಾರಿಗಳಾಗ್ಬೋದು, Hemavathi ಅಚ್ಚುಕಟ್ಟಿಗೆ ಬಂದು ನೋಡಿ ತ್ವರಿತವಾಗಿ ನೀರ ಬಿಡಿಸ್ಲಿಲ್ಲ ಅಂದರೆ ನಾವು, ಯಾಕೆಂದ್ರೆ ನೀರಿದ್ದು ನೀರಿಲ್ಲದೆ ಇದ್ರೂ ಬಿಡಿ ಅನ್ಬೋದು, ನೀರಿದ್ದು ಅವ್ರು ಬಿಡಿಸ್ಲಿಲ್ಲ ಅಂದರೆ ನಾವು ರೈತರು ಯಾವುದೇ ಥರದಲ್ಲೂ ಕೂತ್ಕೊಳ್ಳೋದಿಲ್ಲ. ಮುಂದಿನ ದಿನದಲ್ಲಿ ನಮ್ಮ ಪ್ರಾಣ ಹೋದರೂ ಪರವಾಗಿಲ್ಲ, ನೀರನ್ನು ತಗೊಂಡೇ ತಗೋತೀವಿ, ಹೋರಾಟ ಮಾಡೇ ಮಾಡ್ತೀವಿ. ಇದು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇರೋದು, ಸರ್ಕಾರಕ್ಕೆ ಮನವಿ ಮಾಡ್ತಾ ಇಲ್ಲ, ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತಾ ಇರೋದು. ಅಧಿಕಾರಿಗಳು ದೌರ್ಬಲ್ಯ ಮುಚ್ಕೊಳ್ಳೋಕೆ ಇವರು ಇದಾಗಬಾರ್ದು, ರೈತರ ಪಾಲ್ಗೆ ಈಗಲೇ ಬರ್ಬೇಕು ಅವರು.